ಹೇಳಿದೆ.
ಹೇಗಿತ್ತು, ಹೇಗೆ ಅನ್ಸ್ತು?
ಚೆನ್ನಾಗಿತ್ತು ಸರ್, ನನಗಂತೂ ತುಂಬ ಇಷ್ಟ ಆಯಿತು. ಕಷ್ಟ ಸುಖ ಎಲ್ಲ ಅದರಲ್ಲೇ ಈಗ ಇರುತ್ತೆ ಸರ್. ಫ್ಯಾಮಿಲಿ ಫ್ಯಾಮಿಲಿ ಪೂರ್ತಿ ನೋಡಿದ್ರು ಚೆನ್ನಾಗಿದೆ ಸರ್ ಫಿಲಮ್ ಮಾತ್ರ.
ತುಂಬಾ ಎಮೋಷನಲ್ ಆಗಿದ್ದೀರಾ, ಏನಕ್ಕೆ?
ನನಗೆ ನಂಗೆ ಹಂಗೆ ಅಷ್ಟು ಅಷ್ಟು ಕಷ್ಟದಲ್ಲಿ ನಾವು ಬಂದಿದ್ದೆ ಸರ್, ಅದಕ್ಕೆ ಸರ್ ನಾನು ಆ ನೋವು ನನಗೆ ಅರ್ಥ ಆಯಿತು. ನನಗೆ ಮಕ್ಕಳಿಲ್ಲ ಸರ್, ಗಂಡು ಮಕ್ಳು ಹೆಣ್ಮಕ್ಳೆ, ಆದ್ರೂ ಚೆನ್ನಾಗಿ ಬೆಳೆಸ್ದೆ. ಆದರೆ ಈಗ ಇದು ನೋಡಿದ್ರೆ ನಂಗೆ ನೋವಾಯ್ತು ಸರ್ ಸ್ವಲ್ಪ.
ಈ ತರ ಇರೋ ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೆ ಥರನೇ ಆಗಬೇಕು ಅಂತ ಇಷ್ಟ ಸರ್ ನನಗೆ. ಕೆಟ್ಟ ಥರ ಆಗಬಾರ್ದು, ಯಾರಿಗೂ ನೋವು ಕೊಡಬಾರ್ದು. ನಾವು ದುಡಿಬೇಕು, ನಾವು ತಿನ್ನಬೇಕು, ನಾವು ಕಷ್ಟಪಡಬೇಕು, ಒಬ್ರಿಗೆ ತೊಂದರೆ ನಾವು ಮಾಡಬಾರ್ದು. ಅದು ನಮಗೆ ಇಷ್ಟ ಅಷ್ಟೇ. ಅದು ನಾವು ಕಾಸು ಆಸೆ ಪಡಬಾರ್ದು ಒಬ್ರಿಗೇನೆ. ಒಬ್ರಿಗೆ ನೋವು ಕೊಟ್ಟರೆ ನಮ್ಗೆ ದೇವ್ರಿಗೂ ಕೆಟ್ಟಿದ್ದೇ ಮಾಡೋದು, ಒಳ್ಳೇದಂತೂ ಮಾಡಲ್ಲ ಅಷ್ಟೇ. ಫುಲ್ ಫ್ಯಾಮಿಲಿ ಸಮೇತ ನೋಡಿದ್ರು ಬೇಜಾರು ಅನ್ಸಲ್ಲ ಸರ್, ಅಷ್ಟು ಚೆನ್ನಾಗಿದೆ. ಚೆನ್ನಾಗಿ
ಎಲ್ಲ ಚೆನ್ನಾಗಿತ್ತು ಅಣ್ಣ, ಸೂಪರ್ ಆಗಿತ್ತು ಪಿಕ್ಚರ್ ಮಾತ್ರ. ಆದ್ರೂ ಮತ್ತೆ ನಾವು ಮುನ್ನೂರು ರೂಪಾಯಿ ಕೆಲಸ ಬಿಟ್ಟು ನಾವು ಬಂದು ನೋಡಿದ್ರಕ್ಕೂ ಸಾರ್ಥಕ ಆಯ್ತು. ಎಲ್ಲ ಚೆನ್ನಾಗಿತ್ತು. ಅವರು ದುಡ್ಡುಗೋಸ್ಕರ ಎಷ್ಟು ಇದು ಮಾಡ್ತಾರೋ ನಾವು ಅಷ್ಟೇ ಇದರಲ್ಲೇ ನಾವು ಬಂದು ಇದು ಮಾಡಿದ್ರಿ, ಚೆನ್ನಾಗಿತ್ತು ಪಿಕ್ಚರ್.
ಅಮ್ಮ ಹೇಳಿ, ಹೇಗಿತ್ತು?
ಸೂಪರ್ ಆಗಿತ್ತು. ಫಸ್ಟಲ್ಲಿ ಅಷ್ಟು ಖುಷಿ ಆಯಿತು. ಕಷ್ಟ ಏನು, ಕಾಸು ಬಗ್ಗೆ ಏನು ಅಂತ ಗೊತ್ತಾಯಿತು. ಲಾಸ್ಟಲ್ಲಿ ಬೆಸ್ಟ್ ನೋವು ಚೆನ್ನಾಗಿ ಸೂಪರ್ ಆಗಿತ್ತು. ಪಕ್ಕ
ಚೆನ್ನಾಗಿತ್ತು ಮೂವಿ. ಇನ್ನೂ ಹಂಡ್ರೆಡ್ ಡೇಸ್ ಓಡ್ಲಿ. ತುಂಬಾ ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ತುಂಬಾ ಸಖತ್ತಾಗಿದೆ.
ತುಂಬಾ ಎಮೋಷನಲ್.
ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್. ಜನ ಅರ್ಥ ಮಾಡ್ಕೊಂಡು ನೋಡಿದ್ರೆ ಹಂಡ್ರೆಡ್ ಡೇಸ್ ಹೋಗ್ಲಿ ಅಂತ ಆಸೆ ಪಡ್ತೀವಿ.
ತುಂಬಾ ಎಮೋಷನಲ್ ಆಗ್ತಿದ್ರಿ, ಯಾಕೆ?
ಅಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಆ ಹುಡುಗ, ಇವಾಗಿನ ಕಾಲದ ಯುವಕರು ಈ ಕಷ್ಟ ಸುಖ ಅನ್ನೋದು ಅರ್ಥ ಆಗಿರಲ್ಲ, ಮತ್ತೆ ದುಡ್ಡಿನ ಬೆಲೆನೇ ಗೊತ್ತಿರೋದಿಲ್ಲ. ಅವ್ರ ಪಾಡಿಗೆ ಅವ್ರೇನೋ ಕಾಲೇಜ್ಗೆ ಹೋಗ್ತಾರೆ, ಆಟ ಆಡ್ಕೊಂಡು ಫಿಲಮ್ ಅದು ಇದು ಅಂತ ನೋಡ್ಕೊಂಡು ವೇಸ್ಟ್ ಮಾಡ್ತಾರೆ ಟೈಮು. ಕಷ್ಟ ಸುಖ ಗೊತ್ತಾಗೋದಿಲ್ಲ. ಆದ್ರೆ ಆ ಹುಡುಗ ಪ್ರೀತಿಯಲ್ಲಿ ಬಿದ್ದ ಮೇಲೆ ಒಂದು ಹತ್ತು ಸಾವಿರಗೋಸ್ಕರ ಕಷ್ಟಪಡ್ತಾನಲ್ವಾ, ಅದ್ರಲ್ಲಿ ಅರ್ಥ ಮಾಡ್ಕೊಂತಾನೆ, ನಮ್ಮ ತಾಯಿ ಎಷ್ಟು ಕಷ್ಟಪಡ್ತಿದ್ದಾರೆ, ನಮ್ಮ ತಾತ ಎಷ್ಟು ನೋವು ಅನುಭವಿಸ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಚೇಂಜ್ ಆಗ್ತಾನಲ್ವಾ, ಅದು ಜನಕ್ಕೆ ತುಂಬಾ ಕನೆಕ್ಟ್ ಆಗುತ್ತೆ. ಅದು ಲಾಸ್ಟಲ್ಲಿ ಫೀಲ್ ಆಗುತ್ತೆ ಸರ್.
ಇನ್ನ ನೀವು ಮೂವಿ
ಹುಡುಗರು ಯಾವ ತರ ಇದ್ದಾರೆ ಮತ್ತೆ ಯಾವ ತರ ಚೇಂಜ್ ಆಗ್ಬೇಕು ಅನ್ನೋದನ್ನ ಹುಡುಗರು ಅರ್ಥ ಮಾಡ್ಕೊಂತಾರೆ. ಬಂದು ನೋಡ್ಲಿ.
ಅವ್ರು ನೋಡ್ಬೇಕು, ನಾವು ನೋಡಿದ್ದು ನಾವು ಅವ್ರು ನೋಡ್ಬೇಕು ಒಂದು.
ತಾಯಂದ್ರು ನೋಡ್ಬೇಕು ಮಕ್ಕಳನ್ನ ಹೆಂಗ ಕಷ್ಟ ಪಡ್ತಾರೆ ಅಂತ, ಬೆಲೆ ಇದೆ ಅಂತ.
ತಂದೆ ತಾಯಿ ಫ್ಯಾಮಿಲಿ ಆದವರು ತುಂಬಾ ಕಷ್ಟ ಪಡ್ತಾರೆ, ಹೊರಗಡೆ ಹೋಗಿ ಕಷ್ಟ ಪಡ್ತಾರೆ. ಆದ್ರೆ ಈ ಹುಡುಗರಿಗೆ ಹೋದ ಮಕ್ಳಿಗೆ ಏನು ಅರ್ಥ ಆಗೋದಿಲ್ಲ. ಹಾಗಾಗಿ ಅವರು ಕಷ್ಟ ಪಡೋದನ್ನ ಅರ್ಥ ಮಾಡ್ಕೋಬೇಕು ಮಕ್ಳು. ಅದನ್ನ ಅರ್ಥ ಆಗೋ ತರ ಲಾಸ್ಟಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಕ್ಲೈಮ್ಯಾಕ್ಸ್ ಅಲ್ಲಿ. ಅರ್ಥ ಮಾಡ್ಕೊಂಡು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಸಕ್ಸಸ್ ಆಗ್ಲಿ ಮೂವಿ.
ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ ಫಿಲಿಮು. ತಾಯಿ ಮಗನ ಪಾತ್ರ, ತಾತನ ಪಾತ್ರ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಆ ತಾಯಿ ಮಗ ಯಾವ ರೀತಿಯಾಗಿ ಇರ್ಬೇಕು ಅನ್ನೋದು ಅವ್ರು ಅರ್ಥ ಮಾಡಿಸಿದ್ರು. ತಾಯಿ ಎಷ್ಟು ಕಷ್ಟಪಟ್ರು ಎಲ್ಲ ಅದನ್ನ ಮಗ ಅರ್ಥ ಮಾಡ್ಕೊಂಡಲ್ಲ, ಅದೇ ಖುಷಿ ಆಯ್ತು.
ತಾಯಿ ಬಾಧೆ ಬೀಳೋದಕ್ಕೆ ಮಗ ಕಷ್ಟ, ಮಗಗೆ ಅರ್ಥ ಆಗ್ಲಿಲ್ಲ, ಲಾಸ್ಟ್ ಅಲ್ಲಿ ಅರ್ಥ ಮಾಡ್ಕೊಂಡ ತುಂಬಾ ಖುಷಿ ಆಯ್ತು. ತಂದೆಗೆ ತಾಯಿಗಂತೂ ತುಂಬಾ ಖುಷಿನೇ. ತಾಯಿ ಎಂತ ಮಕ್ಳಾದ್ರೂ ತಾಯಿಗೆ ಸಂತೋಷ ಪಡಿಸಿದ್ರೆ ಅಷ್ಟೇ ಸಾಕು.
ಬಾ, ನನಗೆ ಒಬ್ಬನೇ ಮಗ, ಅದೇ ದಾರಿನೇ ನಾನು ಪಾತ್ರ ಬೆಳೆದ್ರೆ ಅವನು ತಿರುತ್ತಾಗನೇ ದಾರಿ ಕೊಟ್ಟಿಲ್ಲ ದೇವರು. ನಾನೇ ಅದೇ ಸಂಸಾರ ಮಾಡಿ ಈಚೆಗೆ ಬಂದೇನಂತ ಅವ್ನು ಬಂದೇ ಇಲ್ಲ, ದಾರಿ ಕೊಟ್ಟಿಲ್ಲ ದೇವರು. ಅವನು ಕಾಸಕ ಕುಡಿಯೋದು ಗಿಡಿಯೋದೆಲ್ಲ ಇದೇ ಸಂಸಾರನೇ ನಮ್ಮ ಮನೆಯಲ್ಲೇ ನಡೆಯೋದು ಇದು.
ನಿಮ್ಮನ್ನ ನಾವು ಸಾಕಿ ದುಡಿಮೆ ಮಾಡಿ ಓದಿಸಿ ನಮ್ಮ ಮಕ್ಳು ಚೆನ್ನಾಗಿರ್ಬೇಕಂತೆಲ್ಲ ನಾವು ಕಷ್ಟಪಟ್ಟು ಸಾಕಿ ಇವತ್ತು ನಮ್ಮ ಇದ್ರ ಪರ ನಾವು ನಿಲ್ಬೇಕಂತೇಳಿ ಧೈರ್ಯ ತಕೊಂಡಿರೋದು ಮಕ್ಳೇ. ಅದ್ರ ನಿಂಕಾನು ನಮ್ಮ ನಮ್ಮ ಅವ್ರ ಕಷ್ಟ ನಮ್ಮ ಕಷ್ಟ ಅವ್ರಿಗೆ ಬೇಡ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತೇಳಿ ದುಡಿಮೆ ಮಾಡಿ ನಮ್ಮ ಮಕ್ಕಳು ಮುಂದೆ ಕಳಿಸ್ತೀರಿ. ಈ ತರ ಮಾಡ್ಬಿಟ್ರೆ ಹೆಂಗೆ ಆತದ ಮಕ್ಕಳೇ? ಅದೇ
ಮಗ ಅಂದ್ರೆ ಫಸ್ಟ್ ಖುಷಿನೂ ಇದೆ, ಇದರಲ್ಲಿ ನೋವು ಇದೆ. ಫಸ್ಟ್ ತಾಯಿ ತಾಯಿ ಆ ತಾತ ಅವ್ರ ಬಗ್ಗೆ ಅವ್ರು ಎಷ್ಟು ಕಷ್ಟದಿಂದ ಇದು ಮಾಡ್ತಾ ಇದ್ರು. ಆ ಮಗ ತಾಯಿ ಬ ತಾಯಿನಾಗ್ಲಿ ಫ್ಯಾಮಿಲಿನಾಗ್ಲಿ ಏನು ನೋಡ್ಕೊಂಡೆ ನನಗಿದನ್ನ ಇದೆಲ್ಲ ನನಗೇನು ಗೊತ್ತಿಲ್ಲ ಅನ್ನೋ ಥರ ಇದ್ದು ಲಾಸ್ಟಲ್ಲಿ ಅವ್ರ ಕ ಆ ಪ್ರೀತಿಗೋಸ್ಕರ ಆ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಅವ್ರು ಎಷ್ಟೆಲ್ಲ ಕಷ್ಟಪಟ್ಟರು. ಲಾಸ್ಟ್ ಸೀನಲ್ಲಿ ತುಂಬಾನೇ ತುಂಬ ತುಂಬ ಇದರಲ್ಲಿ ಇದಾಗಿದೆ. ಅವರು ತುಂಬ ಚೆನ್ನಾಗಿ ಪಾಕ್ ಮಾಡಿದ್ದಾರೆ, ತುಂಬ ಗ್ರೇಟ್ ಅವರು. ತುಂಬ ಚೆನ್ನಾಗಿ ಮುಂದೆ ಬರಲಿ ಅಂತ ಕೇಳ್ಕೊತಾ ಇದ್ದೀವಿ, ಆ ದೇವ್ರ ಹತ್ರ ಕೇಳ್ಕೊತಾ ಇದ್ದೀವಿ. ಅವರು ಬಡವರಾಗಿದ್ರು ತುಂಬ ಇನ್ನೂ ಫಿಲಮ್ ಚೆನ್ನಾಗಿ ಮಾಡಿ ಮುಂದೆ ಬರಲಿ ಅಂತ ಕೇಳ್ಕೊತೀವಿ. God bless you. ಅಂದರೆ ಆ ಫಿಲಮ್ ನೋಡಿ ತಾಯಿ ಮಗುನ ಯಾವ ಥರ ಸಾಕ್ತಾಳೆ, ತಾಯಿಗೆ ಏನು ಬೇಕು ಅನಿಸ್ತೈತೆ ಮಕ್ಕಳಿಗೆ, ಮಕ್ಕಳಿಗೆ ಯಾವ ಥರ ಮಕ್ಕಳು ನೋಡ್ಕೋಬೇಕು, ಕೆಟ್ಟ ಮಕ್ಕಳು ಯಾವ ಥರ ಟ್ರೀಕ್ ಹಾಕಬೇಕು, ಇದನ್ನ ಹೋಗಿ ನೀವು ನೋಡಿ, ಈ ಫಿಲಮ್ ನೀನು ಹೋಗಿ ನೋಡ್ರಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ನಾವು ಅಕ್ಕಪಕ್ಕ ಎಲ್ಲ ಹೇಳಿ ನಾವು ಫ್ಯಾಮಿಲಿ ಫಿಲಮ್ ನೋಡಿದ್ರೆ ನಾವು ಕಳಿಸ್ಕೊಡ್ತೀವಿ.